Hello everyone, welcome back to my channel. Tea ಮತ್ತು ಕಾಫಿ ಹ್ಯಾಬಿಟ್ ತುಂಬ ಇದೆ ಅನ್ನೋ ಹಾಗಿದ್ರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಈ ರೀತಿ ಒನ್ ಟೈಮ್ ನೀವು ಇದನ್ನು ಕುಡಿತಾ ಹೋಗಿ ಡ್ರಿಂಕ್ನ, ನಿಮ್ಮ ಹೆಲ್ತ್ ತುಂಬ ಅಂದರೆ ತುಂಬ ಚೇಂಜಸ್ ಆಗುತ್ತೆ. ಫಸ್ಟು ನೋಡಿ, ಇಲ್ಲಿ ಚಿಯಾ ಸೀಡ್ಸ್ನ ತೊಗೊಂಡಿದ್ದೀನಿ. ಚಿಯಾ ಸೀಡ್ಸ್ ಏನಿದೆ ಆ್ಯಕ್ಟಿವ್ ಆಗಬೇಕು, ಹಾಗಾಗಿ ಇದನ್ನು ಒಂದು ಹಾಫ್ ಆನ್ ಅವರಿಂದ ಒನ್ ಅವರ್ ತನಕ ಇದನ್ನು ನೀರಿನಲ್ಲಿ ಹಾಕಿ ನೆನೆಸಿಡಬೇಕಾಗುತ್ತೆ. ಈ ರೀತಿ ಒಂದು ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸ್ನ ತಗೊಳ್ಳಿ. ಹಾಗೆ ನಾನಿಲ್ಲಿ ಮಕಾನನ ತಗೊಂಡಿದ್ದೀನಿ. ಮಕಾನ ಅಂತಂದರೆ ಇದಕ್ಕೆ ನಾವು ಕನ್ನಡದಲ್ಲಿ ತಾವರೆ ಬೀಜಗಳು ಅಥವಾ ಕಮಲದ ಬೀಜ ಅಂತ ಕರಿತೀವಿ. ಇದರಲ್ಲಿ ಹೈ ಪ್ರೋಟೀನ್ ಮತ್ತು ಮ್ಯಾಗ್ನೀಷಿಯಮ್ ಹೆಚ್ಚಾಗಿರುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಡಯಟ್ ಮಾಡುವವರು ವಿಶೇಷವಾಗಿ ಇದನ್ನು ಅವರ ಫುಡ್ಡಲ್ಲಿ ಆ್ಯಡ್ ಮಾಡ್ಕೊತಾ ಹೋಗ್ತಾರೆ. ಸೊ ಇದನ್ನು ನೀವು ಕುಡಿಯೋದ್ರಿಂದ ಈ ಒಂದು ಡ್ರಿಂಕ್ನ ನೀವು ಮ್ಯಾಜಿಕಲ್ ಡ್ರಿಂಕ್ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ. ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ರಕ್ತಹೀನತೆ ಇದ್ದವರು, ವೀಕ್ ತುಂಬ ಇದ್ದವರು, ಹಾಗೆ ಮೂಳೆಗಳೆಲ್ಲ ತುಂಬ ವೀಕ್ ಆಗ್ತಾ ಇದ್ದಾವೆ ಅನ್ನೋರು ಇದನ್ನು ನೀವು ವಾರಕ್ಕೆ ಎರಡರಿಂದ ಮೂರು ಸತಿ ಇದನ್ನು ಕುಡಿದ್ಬಿಟ್ರೆ ಸಾಕು. ಹಾಗೆ ಡಯಟ್ ಮಾಡೋರು ಇದನ್ನು ರಾತ್ರಿ ಹೊತ್ತು ಸೇವಿಸೋದ್ರಿಂದ ನಿಮಗೆ ಜ ಜೀರ್ಣಾಂಗ ಕ್ರಿಯೆ ಆಗಿರ್ಬೋದು ಅಥವಾ ನಿದ್ರಾಹೀನತೆಯ ಕೊರತೆ ಏನಾದರೂ ಇದ್ದರೆ ಎಲ್ಲವೂ ಕೂಡ ಕಮ್ಮಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಒಂದು ಅರ್ಧ ಬೌಲ್ ಆಗುವಷ್ಟು ಓಟ್ಸ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಕೂಡ ಅಷ್ಟೇ ಹೈ ಫೈಬರ್ ಇರುತ್ತೆ. ವೇಟ್ ಲಾಸಿಗಾಗಿರ್ಬೋದು, ಮೂಳೆ ಗಟ್ಟಿಯಾಗಿರೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆ ಬೆನಿಫಿಟ್ ಇರುತ್ತೆ. ನೆಕ್ಸ್ಟು ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹಾಲನ್ನು ಚೆನ್ನಾಗಿ ಕುದಿಸೋಕೆ ಇಟ್ಟಿದ್ದೀನಿ ಲೋ ಫ್ಲೇಮ್ನಲ್ಲಿ. ಈಗ ಈ ಒಂದು ಹಾಲು ಕುದಿಯೋವರೆಗೆ ಏನಿದೆ ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಿಗೆ ಏನೇನು ಹಾಕೋಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ರೋಸ್ಟ್ ಮಾಡಿರುವಂಥ ಮಕಾನ ಮತ್ತು ರೋಸ್ಟ್ ಮಾಡಿರುವಂಥ ಓಟ್ಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ನಿಮಗೇನಾದರೂ ಶುಗರ್ ಬೇಕು ಅನ್ನೋ ಹಾಗಿದ್ದರೆ, ಸ್ವೀಟ್ನೆಸ್ ಬೇಕು ಅನ್ನೋ ಹಾಗಿದ್ದರೆ ಇಲ್ಲಿ ಖರ್ಜೂರನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಕಲ್ಲು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಸಕ್ಕರೆ ಬೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ನಾನು ಗೋಡಂಬಿ ಹಾಗೆ ಬಾದಾಮಿನ ಮಿಕ್ಸ್ ಮಾಡಿರುವಂಥ ಪುಡಿ ಏನಿದೆ ಅದನ್ನು ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಎಲ್ಲವನ್ನು ಕೂಡ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ರುಬ್ಬಿ ಬಂದಿರುವಂಥದ್ದನ್ನು ಒಂದು ಬೌಲಿಗೆ ಹಾಕಿಟ್ಟಿದ್ದೀನಿ. ಈಗ ಇನ್ನೊಂದು ಸೈಡ್ ಏನಿದೆ ಹಾಲು ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಈಗ ಕುದಿಯುವಂತಿರುವ ಹಾಲಿಗೆ ಈಗ ಒಂದು ಸ್ಪೂನ್ ಆಗುವಷ್ಟು ಈ ಒಂದು ಪುಡಿನ ಹಾಕ್ಕೋಬೋದು. ಇದನ್ನು ನೀವು ಆರಾಮ್ಸೆ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ಒಂದೊಂದು ಸ್ಪೂನ್ನ ನೀವು ದಿನನಿತ್ಯ ಕುಡಿಯೋದ್ರಿಂದ ನಾಲ್ಕರಿಂದ ಐದು ದಿನದಲ್ಲಿ ನಿಮಗೆ ನಿಮ್ಮ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಬಾಡಿಯಲ್ಲಿರುವಂಥ ಪೇನ್ ಆಗಿರ್ಬೋದು, ನಿದ್ರೆಹೀನತೆ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ವೇಟ್ ಜಾಸ್ತಿ ಗೇನ್ ಆಗ್ತಾ ಇದ್ದೀರಾ ಅನ್ನೋರು ಕೂಡ ವೇಟ್ ಲಾಸಿಗೂ ಕೂಡ ಇದು ಒಂದು ಒಳ್ಳೆಯ ಬೆನಿಫಿಟ್ ಆಗಿರುವಂಥ ಡ್ರಿಂಕ್ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ. ಈಗ ಎರಡು ಕಪ್ ಗ್ಲಾಸಿಗೆ ಚಿಯಾ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಚಿಯಾ ಸೀಡ್ಸ್ ಬಂದುಬಿಟ್ಟು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದರದ್ದು ಒಂದೊಳ್ಳೆಯ ಬೆನಿಫಿಟ್ ಇದೆ. ಇದನ್ನು ನೀವು ರಾತ್ರಿ ಹೊತ್ತು ಕುಡಿಯೋದ್ರಿಂದ, ಅಂದರೆ ಇದನ್ನು ಈ ಒಂದು ಹಾಲೇನಿದೆ ಡ್ರಿಂಕ್ಸ್ನ ಕುಡಿಯೋದ್ರಿಂದ ನಿಮಗೆ ಮೊದಲೇ ಹೇಳಿರುವ ಹಾಗೆ ನಾನು ಈ ಡ್ರಿಂಕ್ಸಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ ಮೂಳೆಗಳೆಲ್ಲ ಗಟ್ಟಿಯಾಗ್ತವೆ, ಹಾಗೆ ನಿದ್ರೆ ಚೆನ್ನಾಗಾಗುತ್ತೆ, ಕ್ಯಾಲ್ಶಿಯಂ ಚೆನ್ನಾಗಿ ಸಿಗುತ್ತೆ. ಹಾಗೆ ಇದರಲ್ಲಿ ಇರುವಂಥ ಹೈ ಫೈಬರ್, ಹೈ ಪ್ರೋಟೀನ್, ಹಾಗೆ ಮ್ಯಾಗ್ನೀಷಿಯಮ್ ಇರುವಂಥ ಕಂಟೆಂಟ್ ಇರೋದ್ರಿಂದ ನಿಮಗೆ ಹಸುವನ್ನು ಕೂಡ ಕಂಟ್ರೋಲ್ ಮಾಡುತ್ತೆ, ಹಾಗೆ ವೇಟ್ ಲಾಸನ್ನು ನಿಮಗೆ ಈಸಿಯಾಗಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.